Happy New Year 2024. ಹೊಸ ವರ್ಷದ ಶುಭಾಶಯಗಳು.
2023 ವರ್ಷ ಪೂರ್ಣಗೊಂಡು 2024ಕ್ಕೆ ಕಾಲಿಡುತ್ತಿದ್ದೇವೆ. ನಾವೆಲ್ಲ ವಿವಿಧ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಮೌಲ್ಯಗಳನ್ನು ಹೆಚ್ಚಿಸಿದ್ದೇವೆ. ಅದಕ್ಕಾಗಿ ಆತ್ಮೀಯ ಸ್ನೇಹಿತರು, ಸಂಬಂಧಿಕರು ಮತ್ತು ಹಿತೈಷಿಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. 2023ರ ವರ್ಷದಲ್ಲಿ ಪ್ರತಿದಿನವೂ ಏನನ್ನಾದರೂ ಎದುರುನೋಡಬಹುದಾದ ಉಲ್ಲಸಿತ ಕ್ಷಣಗಳನ್ನು ಆನಂದಿಸಿದ್ದೇವೆ. 2024ರ ವರ್ಷದ ಆಗಮನವನ್ನು ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದೇವೆ. 2024 ವರ್ಷ ಎಲ್ಲರಿಗೂ ಸಂತೋಷ, ಆರೋಗ್ಯಕರ, ಸಮೃದ್ಧ, ಭಾವನಾತ್ಮಕವಾಗಿ ಪೂರೈಸುವ ಮತ್ತು ಆರೋಗ್ಯಕರ ವರ್ಷವಾಗಲಿ ಎಂದು ನಾನು ಬಯಸುತ್ತೇನೆ. 2024 ಮತ್ತು ಅದರಾಚೆಗೆ ಮಾನವೀಯತೆಯನ್ನು ರೂಢಿಸಿಕೊಳ್ಳಲು ದೇವರು ನಮಗೆ ಆಶೀರ್ವದಿಸಲಿ.
The year 2023 is over and we are entering 2024. All of us engaged in various activities and added values. I am grateful to dear friends, relatives and well-wishers for that. In the year 2023, we enjoyed joyful moments with something to look forward to every day. Eagerly awaiting the arrival of the year 2024. I wish the year 2024 to be a happy, healthy, prosperous, emotionally fulfilling and healthy year for all. May God bless us to nurture humanity in 2024 and beyond.